ನಮಸ್ಕಾರ ಎಲ್ಲರಿಗೂ, welcome back to my vlogs. ಈ ರೀತಿ ಚಿಕ್ಕ ಬಟ್ಲನ್ನು ನಾವು ಸ್ಟವ್ ಮೇಲೆ ಇಟ್ಟು ಹಾಲು ಕಾಯಿಸ್ಬೇಕಾದ್ರೆ ಆಗಲಿ ಅಥವಾ ಸಾಂಬಾರು ರಸಮ್ ಕಾಯಿಸ್ಕೋಬೇಕಾದ್ರೆ ಫ್ರಿಜ್ಜಲ್ಲಿ ನಾವು ಚಿಕ್ಕ ಚಿಕ್ಕ ಸ್ಟೀಲ್ ಬಟ್ಲುಗಳಲ್ಲಿ ಮಿಕ್ಕಿರೋ ರಸಮು ಸಾಂಬಾರೆಲ್ಲ ಇಟ್ಟಿರ್ತೀವಿ. ಅದನ್ನು ಫ್ರಿಜ್ಜಿಂದ ತೆಗೆದು ನಾವು ಹಾಗೆ ಯೂಸ್ ಮಾಡೋಕ್ಕಾಗಲ್ಲ. ಆವಾಗ ಈ ರೀತಿ ಕಾಯಿಸ್ಕೋಬೇಕಾಗುತ್ತೆ. ಅದನ್ನು ದೊಡ್ಡ ಪಾತ್ರೆಗೆ ಹಾಕಿ ಕಾಯಿಸ್ಬೇಕಾಗುತ್ತೆ. ಅದ್ರ ಬದಲು ಹಾಗೆ ನಾವು ಈ ರೀತಿ ಚಿಕ್ಕ ಬಟ್ಲುಗಳಲ್ಲಿ ಕಾಯಿಸ್ಕೋಬೇಕಾದ್ರೆ ಈ ರೀತಿ ಸ್ಟ್ಯಾಂಡನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ನಾವು ಸಾಂಬಾರಾಗಲಿ ರಸಮ್ ಆಗಲಿ ಬಿಸಿ ಮಾಡ್ಕೋಬೋದು. ಈ ರೀತಿ ಸ್ಟ್ಯಾಂಡು ನಮಗೆ ಸ್ಟವ್ ಜೊತೆನೇ ಕೊಟ್ಟಿರ್ತಾರೆ. ನಾವು ಹಾಗೆ ಎತ್ತಿಟ್ಬಿಟ್ಟಿರ್ತೀವಿ, ಯೂಸೇ ಮಾಡಲ್ಲ. ಸ್ಟವ್ ತೊಗೊಂಡಾಗಿಂದ ಈ ಸ್ಟ್ಯಾಂಡನ್ನು ಯೂಸೇ ಮಾಡಿರಲಿಲ್ಲ. ನನಗೆ ಆಮೇಲೆ ಗೊತ್ತಾಯಿತು ಇದು ಚಿಕ್ಕ ಚಿಕ್ಕ ಪಾತ್ರೆ ಎಲ್ಲ ಕಾಯಿಸೋಕ್ಕೆ ಯೂಸ್ ಮಾಡ್ಬೋದು ಅಂತ. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ದೋಸೆ ಹಿಟ್ಟು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗೋಷ್ಟು ದೋಸೆ ಹಿಟ್ಟನ್ನು ರುಬ್ಬಿಟ್ಕೊಂಡಿರ್ತೀವಿ. ರುಬ್ಬಿಟ್ಕೊಂಡಿದ್ದಾಗ ಏನಾಗುತ್ತೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ರೂ ಕೆಲವು ಸಲ ಹುಳಿ ಬಂದುಬಿಡುತ್ತೆ ದೋಸೆ ಹಿಟ್ಟು. ಆ ದೋಸೆ ಹಿಟ್ಟು ಹುಳಿ ಬರದೇ ಇರೋ ಹಾಗೆ ವೀಳ್ಯದೆಲೆ ಇದ್ದರೆ ಆ ವೀಳ್ಯದೆಲೆನ ಹಾಕಿ ನಾವು ಇಡೋದ್ರಿಂದ ದೋಸೆ ಹಿಟ್ಟು ಬೇಗ ಹುಳಿ ಬರಲ್ಲ ಫ್ರೆಂಡ್ಸ್. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಮನೆಯಲ್ಲಿ ನಾವು ಯಾವ ವಿನೇಗರ್ ಯೂಸ್ ಮಾಡ್ತೀವೋ ಆ ವಿನೇಗರ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಸಿಂಥೆಟಿಕ್ ವಿ ವಿನೇಗರ್ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಸ್ವಲ್ಪ ವಿನೇಗರ್ ಹಾಕ್ಬಿಟ್ಟು ನಾವು ಇದನ್ನು ಅಕ್ಕಿಗಳಲ್ಲಿ ಕೆಲವು ಸಲ ಮೂಕುಳ ಬಿದ್ದುಬಿಟ್ಟಿರುತ್ತೆ, ವೈಟ್ ಹುಳ ಎಲ್ಲ ಬಿದ್ದುಬಿಡುತ್ತೆ ಡಬ್ಬದಲ್ಲಿ ಹಾಕಿಟ್ಟಿದ್ರು. ಆ ಹುಳ ಬಿದ್ದಾದಮೇಲೆ ನಾವು ಏನಾದರೂ ಈ ರೀತಿ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಸ್ವಲ್ಪ ವಿನೇಗರ್ನ ಹಾಕಿ ಈ ರೀತಿ ಡಬ್ಬದಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಕಿ ಇಡೋದ್ರಿಂದ ಆ ವಿನೇಗರ್ ಸ್ಮೆಲ್ಲಿಗೆ ಆ ಮೂಕುಳಗಳೆಲ್ಲ ಅಕ್ಕಿಯಿಂದ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ವಿನೇಗರ್ನ ಅಕ್ಕಿನಲ್ಲಿ ಇಟ್ಟಾದಮೇಲೆ ಡಬ್ಬ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ನಿಮಗೆ ಗೊತ್ತಾಗುತ್ತೆ ಅದು ಒಂದು ಆ ಸ್ಮೆಲ್ಲಿಗೆ ಹುಳಗಳೆಲ್ಲ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಡಬ್ಬ ಸೈಡಲ್ಲೆಲ್ಲ ಬಂದು ಕೂತ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಅಕ್ಕಿನ ಸ್ಟೋರ್ ಮಾಡಿ ಡಬ್ಬಗಳಲ್ಲಿ ಇಟ್ಟಾಗ ನಾವು ಹಾಗೆ ಅದರಲ್ಲಿ ಒಂದು ಲೋಟ ಆಗಲಿ ಒಂದು ಬೌಲ್ ಆಗಲಿ ಹಾಕಿ ಇಟ್ಟಿರ್ತೀವಿ ಮೆಷರ್ಮೆಂಟ್ಗೆ ಅಂತ. ಆ ರೀತಿ ಬೌಲ್ಗಳನ್ನ ಹಾಗೆ ಇಡೋ ಬದಲು ನೋಡಿ ಈ ರೀತಿ ನಾನು ಗ್ಲಾಸ್ ಇಟ್ಕೋತೀನಿ ಅಕ್ಕಿನಲ್ಲಿ. ಆ ಗ್ಲಾಸನ್ನು ಯಾವಾಗಲೂ ಈ ರೀತಿ ಫಿಲ್ ಮಾಡಿ ಇಡೋದ್ರಿಂದ, ತುಂಬ ಹಾಗೆ ಇಡೋದ್ರಿಂದ ಮನೆಯಲ್ಲಿ ಯಾವಾಗೂ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ಅಂತ ಹೇಳ್ತಾಳೆ. ಸೊ ನಾವು ಅದರಲ್ಲಿ ಹಾಕೋ ಗ್ಲಾಸನ್ನು ಖಾಲಿ ಇಡಬಾರ್ದು. ಈ ರೀತಿ ನಾವು ಅಕ್ಕಿನ ಫಿಲ್ ಮಾಡಿಡೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಶುಂಠಿ ತೊಗೋತೀವಿ. ನಾವು ಹೊರಗಡೆಯಿಂದ ಶುಂಠಿ ತಂದಾಗ ಸ್ವಲ್ಪ ಜಾಸ್ತಿ ತಂದಿರ್ತೀವಿ, ಕಾಲು ಕೆ ಜಿ ಆಗಲಿ ಅರ್ಧ ಕೆ ಜಿ ಕೆ ಜಿ ಆಗಲಿ. ಸ್ಟೋರ್ ಮಾಡೋದಕ್ಕೆ ಮುಂಚೆ ನಾವು ಈ ರೀತಿ ತುಂಬ ಮಣ್ಣಿರುತ್ತೆ ಶುಂಠಿನಲ್ಲಿ. ಶುಂಠಿನ ನಾವು ಒನ್ ಅವರ್ ಎರಡು ಅವರು ಈ ರೀತಿ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಡಿ. ನೆನೆಸಿದಾದ್ಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಶುಂಠಿ ತೊಗೊಂಡು ನಾವು ಈ ರೀತಿ ಕೈಯಿಂದ ರಬ್ ಮಾಡಿದ್ರೆ ಸಾಕು, ಅದರಲ್ಲಿ ಎಷ್ಟೇ ಮಣ್ಣಿದ್ರೂ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಮಣ್ಣೆಲ್ಲ ಹೊಟ್ಟೋಗ್ಬಿಡುತ್ತೆ. ನಾವು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ನೆನೆಸೋದ್ರಿಂದ ತುಂಬ ಮಣ್ಣಿರುತ್ತೆ ಶುಂಠಿನಲ್ಲಿ, ಆ ಮಣ್ಣೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವು ನೋಡಿ ನಾನು ತೊಳೆದು ತೋರಿಸ್ತಾ ಇದ್ದೀನಿ, ಈ ರೀತಿ ಕ್ಲೀನ್ ಆಗುತ್ತೆ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದನ್ನು ಹೀಗೇ ನಾವು ಬೇಕಾದರೆ ಹಾಗೆ ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು, ತೇವ ಎಲ್ಲ ಒರೆಸ್ಬಿಟ್ಟು. ಇಲ್ಲಾಂದರೆ ನಾವು ಮೇಲೆ ಸ್ಕಿನ್ನನ್ನು ಚಾಕುವಿಂದ ಪೀಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಶುಂಠಿ ಸಮೇತ ನಾವು ಜಾಸ್ತಿ ಕಟ್ ಮಾಡಿಬಿಡ್ತೀವಿ. ಆ ರೀತಿ ಆಗದೆ ಇರೋ ಹಾಗೆ ನಾವು ಜಸ್ಟ್ ಸ್ಪೂನ್ ಇದ್ದರೆ ಸಾಕು, ಚಾಕುನೇ ಬೇಕಾಗಿಲ್ಲ. ಈ ರೀತಿ ಯಾವುದಾದ್ರೂ ಒಂದು ಸ್ಪೂನ್ ತೊಗೋಬೋದು, ನಾರ್ಮಲ್ ಸ್ಪೂನ್ ಆಗಲಿ ಅಥವಾ ಫೋರ್ಕ್ ಸ್ಪೂನ್ ಆಗಲಿ ತೊಗೊಂಡು ಆ ಹಿಂದೆ ಎಡ್ಜಸ್ ಇರುತ್ತಲ್ಲ, ಆ ಎಡ್ಜಸ್ಸಿಂದ ನಾವು ಈ ರೀತಿ ಮಾಡೋದ್ರಿಂದ ನೋಡಿ ಮೇಲೆ ಇರೋ ಪೀಲ್ ಮಾತ್ರ ಬರ್ತಾ ಹೋಗುತ್ತೆ ಶುಂಠಿ ಮೇಲೆ. ಶುಂಠಿ ವೇಸ್ಟ್ ಆಗಲ್ಲ ಜಾಸ್ತಿ ನಮಗೆ. ಈ ರೀತಿ ನೀಟಾಗಿ ನಾವು ಸ್ಪೂನ್ ಸಹಾಯದಿಂದ ಶುಂಠಿ ಮೇಲೆ ಇರೋ ಆ ಪೀಲನ್ನು ಕ್ಲೀನ್ ಮಾಡ್ಕೋಬೋದು, ಹೊಟ್ಟನ್ನು ಕ್ಲೀನ್ ಮಾಡ್ಕೋಬೋದು. ಶುಂಠಿ ವೇಸ್ಟ್ ಆಗಲ್ಲ ಫ್ರೆಂಡ್ಸ್. ಈ ಟಿಪ್ಸು ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪೀಲನ್ನೆಲ್ಲ ನೀಟಾಗಿ ಪೀಲ್ ಮಾಡ್ಕೊಂಡಾದ್ಮೇಲೆ ಅದನ್ನು ಒಂದ್ಸರಿ ನೀರಲ್ಲಿ ತೊಳೆದ್ಬಿಟ್ಟು ಸ್ವಲ್ಪ ಅದನ್ನು ಹಾಗೆ ಇಟ್ಟು ಅದು ನೀರೆಲ್ಲ ಡ್ರೈ ಆದಮೇಲೆ ನಾವು ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಈ ರೀತಿ ಪ್ಲಾಸ್ಟಿಕ್ ಡಬ್ಬಗಳನ್ನ ನಾವು ಬಿಸಾಡ್ತಾ ಇರ್ತೀವಿ. ಆ ಬಿಸಾಡೋ ಬದಲು ನಾವು ಈ ರೀತಿ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಈ ರೀತಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೂ ಶುಂಠಿ ಹಾಳಾಗಲ್ಲ, ಹಾಗೆ ಇರುತ್ತೆ ಫ್ರೆಶ್ ಆಗಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಸೆಲೋ ಟೇಪ್ ತೊಗೊಂಡಿದ್ದೀನಿ. ನಾವು ಸೆಲೋ ಟೇಪನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಈ ರೀತಿ ಕ್ಲೋಸ್ ಮಾಡಿದಾಗ ಅದನ್ನು ನಾವು ನೆಕ್ಸ್ಟ್ ಟೈಮ್ ಓಪನ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ ನಾವು ಟೇಪನ್ನು ಹುಡುಕ್ತಾ ಹುಡುಕ್ತಾ. ಸೊ ಆವಾಗ ನಾವು ಈ ರೀತಿ ಎಳೆದ್ಬಿಟ್ಟು ಒಂದು ಸ್ವಲ್ಪ ಅದನ್ನು ಫೋಲ್ಡ್ ಮಾಡಿ ಹಾಗೆ ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ಟೈಮ್ ನಾವು ಸೆಲೋ ಟೇಪ್ ಯೂಸ್ ಮಾಡಬೇಕಾದ್ರೆ ಅದನ್ನು ಈಸಿಯಾಗಿ ತಕ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ಆಯಿಲ್ ಬಾಟಲ್ಸು. ನಾವು ಆಯಿಲ್ ಬಾಟಲ್ಸು ಆಯಿಲ್ ಖಾಲಿ ಆದಾಗ ಆಗಿಂದ ಹಾಗೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ನೀಟಾಗಿ ಮೇಂಟೈನ್ ಮಾಡ್ಬೋದು. ಆಯಿಲ್ ಬಾಟಲ್ ಮೇಲೆ ಜಿಡ್ಡೇನು ಆಗದೆ ಇರೋ ಹಾಗೆ ನೀಟಾಗಿ ಮೇಂಟೈನ್ ಮಾಡ್ಬೋದು. ಈ ರೀತಿ ಆಯಿಲ್ ಕ್ಯಾನ್ಸ್ ಬರುತ್ತೆ. ನಾವು ಈ ರೀತಿ ಕಿಚನ್ ಕೌಂಟರ್ ಟಾಪ್ ಮೇಲೆ ಇಟ್ಟಾಗ ಕೆಳಗಡೆ ಎಲ್ಲ ನಾವು ಯೂಸ್ ಮಾಡ್ತಾ ಮಾಡ್ತಾ ಎಣ್ಣೆ ಆಗಿಬಿಟ್ಟು ಕೌಂಟರ್ ಟಾಪ್ ಎಲ್ಲ ಗಲೀಜಾಗ್ಬಿಡುತ್ತೆ. ಈ ರೀತಿ ಬಟ್ಲುಗಳು ನಮಗೆ ಪ್ಲಾಸ್ಟಿಕ್ ಬಟ್ಲುಗಳು ಗಿಫ್ಟಾಗಿ ಕೊಟ್ಟಿರ್ತಾರೆ, ಕೆಲವು ಸಲ ನಾವೇ ತಂದಿರ್ತೀವಿ. ಇದನ್ನು ಬೇಡ ಅಂತ ಯೂಸ್ ಮಾಡ್ತೀರಾ ಬಿಸಾಡೋ ಬದಲು ಈ ರೀತಿ ನಾವು ಆಯಿಲ್ ಬಾಟ್ಲು ಕೆಳಗಡೆ ಅಥವಾ ಗ್ಲಾ ಆಯಿಲ್ can ಕೆಳಗಡೆ ಇರೋದ್ರಿಂದ ಕೌಂಟ್ರ್ ಟಾಪ್ ಎಲ್ಲ ಗಲೀಜಾಗಲ್ಲ, ಆಯಿಲ್ ಆಗಲ್ಲ. ಆ ಎಣ್ಣೆ ಯೂಸ್ ಮಾಡ್ತಾ ಮಾಡ್ತಾ ಸುರಿದಿದ್ದೆಲ್ಲ ಆ ಬಟ್ಲಲ್ಲೇ ಬೀಳುತ್ತೆ. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಬಾದಾಮಿ ತರ್ತೀವಿ. ಬಾದಾಮಿನ ತಂದಾಗ ಹಾಗೆ ಕವರಲ್ಲಿ ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಈ ರೀತಿ ನಾವು ಒಂದು ಚಿಕ್ಕ ಬಟ್ಲಲ್ಲಿ ಹಾಕಿಟ್ಬಿಟ್ಟು ಅದಕ್ಕೆ ಒಂದು ಎರಡು ಲವಂಗ ಆಗಲಿ ಅಥವಾ ಮೆಣಸಾಗಲಿ ಹಾಕಿಡೋದ್ರಿಂದ ಬಾದಾಮಿನಲ್ಲಿ ಹುಳ ಬೀಳಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಈ ರೀತಿ ನಾವು ಬಾಕ್ಸ್ಗೆ ಹಾಕಿ ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಎಷ್ಟೇ ದಿನ ಆದರೂ ಅದು ಹಾಳಾಗಲ್ಲ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಶುಂಠಿನ ನಾನು ಈ ರೀತಿ ಒಂದು ಸ್ವಲ್ಪ ಪೀಸ್ ತೊಗೋತಾ ಇದ್ದೀನಿ. ಒಂದು ಚಿಕ್ಕ ಪೀಸ್ ತೊಗೊಂಡು ನಾವು ಈ ರೀತಿ ಫೋರ್ಕ್ಗಾಗಲಿ ಅಥವಾ ಚಾಕುಗಾಗಲಿ ಈ ರೀತಿ ಸಿಕ್ಸ್ಕೋಬೇಕು. ಇವಾಗ ಸೀಸನ್ ಚೇಂಜ್ ಆಗಿರೋದ್ರಿಂದ ತುಂಬ ನೆಗಡಿ ಕೆಮ್ಮು ಬರ್ತಾಯಿದೆ. ಕೆಮ್ಮು ರಾತ್ರಿ ಮಲಗಿದ್ರೆ ಸಾಕು ತುಂಬ ಕೆಮ್ಮು ಬರ್ತಾ ಇರುತ್ತೆ. ನಾವು ವಿಕ್ಸ್ ಟ್ಯಾಬ್ಲೆಟ್ ಆಗಲಿ ಯಾವ್ದಾದ್ರು ಟ್ಯಾಬ್ಲೆಟ್ ಆಗಲಿ ನಾವು ಬಾಯಲ್ಲಿ ಹಾಕ್ಕೊಂಡೇ ಇರ್ತೀವಿ, ಕೆಮ್ಮು ತಡೆಯೋಕ್ಕೆ ಆಗಲ್ಲ. ಆವಾಗ ನಾವು ಈ ರೀತಿ ಶುಂಠಿನ ಒಂದು ಸ್ವಲ್ಪ ಪೀಸ್ನ ತೊಗೊಂಡು ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಒಂದ್ಸರಿ ವಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಡ್ರೈ ಆದಮೇಲೆ ಆ ಶುಂಠಿ ಒಂದು ಅರ್ಧ ಪೀಸನ್ನು ತೊಗೊಂಡು ಈ ರೀತಿ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಶುಂಠಿನ. ಶುಂಠಿ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ನಾವು ಈ ರೀತಿ ಶುಂ ಸ್ಟವ್ ಆಫ್ ಮಾಡಿಕೊಂಡು ಈ ಶುಂಠಿ ಬಿಸಿ ಇರಬೇಕಾದ್ರೇ ನಮಗೆ ಗಂಟ್ಲು ಏನಾದರೂ ತುಂಬ ನೋವಿದ್ದರೆ, ಈ ಕತ್ತು ಗಂಟ್ಲು ನೋವಿರುತ್ತಲ್ಲ ಅಲ್ಲೆಲ್ಲ ಸ್ಕಿನ್ ಮೇಲೆ ಸ್ವಲ್ಪ ಸ್ವಲ್ಪನೇ ಬಿಸಿ ತಾಕಿಸ್ಕೋತಾ ಬಂದರೆ ಸ್ವಲ್ಪ ಆದರೂ ಗಂಟ್ಲು ನೋವು ಕಮ್ಮಿ ಆಗುತ್ತೆ ಆ ಬಿಸಿಗೆ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಅದೇ ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಚೆನ್ನಾಗಿ ಬಿಸಿ ಆಗಿರುತ್ತಲ್ಲ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಚ್ಕೋತಾ ಇದ್ದೀನಿ. ಈ ರೀತಿ ಉಪ್ಪನ್ನು ಹಚ್ಕೊಂಡಾದ್ಮೇಲೆ ಈ ಶುಂಠಿನ ನಾವು ದವಡೆನಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಈ ಸೀಸನ್ ಚೇಂಜ್ ಆಗ್ತಾ ಇರೋದ್ರಿಂದ ನಮಗೆ ತುಂಬ ಕೆಮ್ಮು ನೆಗಡಿ ಜಾಸ್ತಿ ಆಗ್ತಾಯಿದೆ ಎಲ್ಲರಿಗೂ.
ರಾತ್ರಿ ಮಲಗಿದಾಗ ತುಂಬ ಕೆಮ್ಮು ಬರ್ತಾ ಇರುತ್ತೆ. ನಾವು ಯಾವಾಗಲೂ ವಿಕ್ಸ್ ಟ್ಯಾಬ್ಲೆಟು ನಮ್ಮ ಹತ್ರ ಇರಲ್ಲ. ನಾವು ಯಾವಾಗಲೂ ವಿಕ್ಸ್ ಟ್ಯಾಬ್ಲೆಟ್ ಜುಬ್ಕಿದ್ರೆ ಕೆಮ್ಮು ಕಮ್ಮಿ ಆಗುತ್ತೆ ಅಂದ್ಕೊಂಡು ವಿಕ್ಸ್ ಇಟ್ಕೊಂಡೇ ಇರ್ತೀವಿ. ಈ ರೀತಿ ನಾವು ಶುಂಠಿನ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಆ ಪೀಸ್ಗೆ ಒಂದು ಸ್ವಲ್ಪ ಉಪ್ಪನ್ನು ಅಪ್ಲೈ ಮಾಡಿಬಿಟ್ಟು ದವಡೆನಲ್ಲಿ ಇಟ್ಕೊಳ್ಳೋದ್ರಿಂದ ಆ ರಸನ ನುಂಗ್ತಾ ಬಂದರೆ ನಮಗೆ ಕೆಮ್ಮು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೀವು ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಚಾಕು ಸೀಸರ್ ತೊಗೊಂಡಿದ್ದೀನಿ. ನಾವು ತರಕಾರಿ ಕಟ್ ಮಾಡೋದಕ್ಕೆ ಎಲ್ಲ ಚಾಕು ಯೂಸ್ ಮಾಡ್ತಾ ಇರ್ತೀವಿ, ಅದು ಬೇಗ ಮೊಂಡಾಗ್ಬಿಟ್ಟಿರುತ್ತೆ. ಮತ್ತು ಸೀಸರಲ್ಲೂ ಸಹ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡೋದಕ್ಕಾಗಲಿ ಅಥವಾ ಬೇರೆ ಏನಾದಕ್ಕೂ ಐಟಮ್ಸ್ ಕಟ್ ಮಾಡೋದಕ್ಕೆ ನಾವು ಕಿಚನಲ್ಲಿ ಇಟ್ಕೊಂಡಿರ್ತೀವಿ, ಶಾರ್ಪ್ನೆಸ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಆವಾಗ ನಾವು ಈಸಿಯಾಗಿ ಈ ರೀತಿ ಮನೆಯಲ್ಲೇ ಶಾರ್ಪ್ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ನಾನಿಲ್ಲಿ ಮಣ್ಣಿನ ದೀಪ ತೊಗೊಂಡಿದ್ದೀನಿ. ಈ ರೀತಿ ಮಣ್ಣಿನ ದೀಪ ತೊಗೊಂಡು ಎಡ್ಜ್ಗೆ ಈ ರೀತಿ ರಬ್ ಮಾಡ್ತಾ ಬಂದರೆ ಸಿಸರು ಅಥವಾ ಚಾಕುನ ನಾವು ಈಸಿಯಾಗಿ ಮನೆಯಲ್ಲೇ ಶಾರ್ಪ್ ಮಾಡ್ಕೋಬೋದು. ಎಲ್ಲ ಟೈಮು ನಾವು ಶಾರ್ಪ್ ಮಾಡಿಸೋದಕ್ಕೆ ಹೊರಗಡೆ ಅಂಗಡಿಗೆ ತೊಗೊಂಡೋಗ್ಬೇಕು ಅಂತ ಏನಿಲ್ಲ. ಮೊಂಡಾಗಿರೋ ಚಾಕುನಾಗಲಿ ಸೀಸರ್ನಾಗಲಿ ಶಾರ್ಪ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಮಣ್ಣಿನ ದೀಪ ತೊಗೊಂಡಿದ್ದೀನಿ. ಸಂಜೆ ಆದರೆ ಸಾಕು, ನಾವು ದೀಪ ಹಚ್ತಾ ಇರ್ತೀವಿ. ಕೆಲವು ಸಲ ಆರು ಗಂಟೆ ಟೈಮಲ್ಲಿ, ಅವಾಗ ಬಾಗಿಲು ತೆಗೆದಾಗ ತುಂಬ ಸೊಳ್ಳೆಗಳು ಬಂದುಬಿಡುತ್ತೆ. ಕೆಲವ್ರಿಗೆ ಗುಡ್ ನೈಟ್ ಸ್ಮೆಲ್ ಆಗಲಿ ಅಥವಾ ನಾವು ಕಾಯಿಲ್ ಹಚ್ತೀವಲ್ಲ ಆ ಸ್ಮೆಲ್ಗೆ ತಲೆನೋವು ಬರ್ತಾ ಇರುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಈ ರೀತಿ ಮಾಡೋದ್ರಿಂದ ಸಂಜೆ ಹೊತ್ತು ಹಚ್ಚಿ ಇಡೋದ್ರಿಂದ ಸೊಳ್ಳೆಗಳು ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಸೊಳ್ಳೆಗಳಿಂದ ಮುಕ್ತಿ ಪಡಿಬೋದು ನಾವು ಈ ಟಿಪ್ಪನ್ನು ಬಳಸೋದ್ರಿಂದ. ಈ ಟಿಪ್ಸ್ಗೆ ನಾನಿಲ್ಲಿ ಆನಿಯನ್ ತೊಗೊಂಡಿದ್ದೀನಿ. ಆನಿಯನ್ನ ತೊಗೊಂಡು ನಾವು ಎರಡು ಸೈಡು ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾನಿಲ್ಲಿ ದೀಪದ ಮೇಲೆ ಇಟ್ಕೊಂಡಿದ್ದೀನಿ. ದೀಪದ ಮೇಲೆ ಇಟ್ಕೊಂಡು ಇದಕ್ಕೆ ನಾವು ಯಾವುದಾದ್ರೂ ಒಂದು ಸ್ವಲ್ಪ ಪೇಸ್ಟನ್ನು ತೊಗೋಬೇಕು. ಕೋಲ್ಗೇಟ್ ಪೇಸ್ಟ್ ಆಗಲಿ ಅಥವಾ ಬೇರೆ ಯಾವುದೋ ಪೇಸ್ಟ್ ನಾವು ಯೂಸ್ ಮಾಡ್ತೀವಿ ಮನೆಯಲ್ಲಿ, ಆ ಸ್ವಲ್ಪ ಪೇಸ್ಟನ್ನು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಅದ್ರ ಮೇಲೆ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡಾದ್ಮೇಲೆ ಇಲ್ಲಿ ನಾನು ನಾಲ್ಕು ಲವಂಗ, ಒಂದೆರಡು ಕರ್ಪೂರ ತೊಗೋತಾ ಇದ್ದೀನಿ. ಲವಂಗನ ಈ ರೀತಿ ಪೇಸ್ಟ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದೆರಡು ಕರ್ಪೂರ ಇಟ್ಟು ನಾವು ಬೆಂಕಿ ಕಡ್ಡಿ ತೊಗೊಂಡು ಕರ್ಪೂರ ಹಚ್ಚೋದ್ರಿಂದ ಆ ಹೊಗೆಗೆ ಸೊಳ್ಳೆಗಳು ಬರೋದು ಮನೆ ಒಳಗಡೆ ಕಂಟ್ರೋಲ್ ಆಗುತ್ತೆ. ನಾವು ಈ ರೀತಿ ಸಂಜೆ ಹೊತ್ತು ಹಚ್ಚಿ ಇಡೋದ್ರಿಂದ ಆನಿಯನ್ನು, ಲವಂಗ, ಕರ್ಪೂರ ಸ್ಮೆಲ್ಲಿಗೆ ಮತ್ತು ಟೂತ್ಪೇಸ್ಟ್ ಸ್ಮೆಲ್ಗೆ ಸೊಳ್ಳೆಗಳು ಸಹ ಬಿದ್ದೋಗ್ಬಿಡತ್ತೆ ಬಂದಿದ್ರೂ ಸಹ. ಈ ರೀತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾವು ಗುಡ್ ನೈಟು ಯೂಸ್ ಮಾಡೋದಕ್ಕಿಂತ ಅಥವಾ ಕಾಯಿಲ್ ಯೂಸ್ ಮಾಡೋದಕ್ಕಿಂತ ನಾವು ನ್ಯಾಚುರಲಾಗಿ ಈ ರೀತಿ ಹೊಗೆ ಹಾಕೋದ್ರಿಂದ ಸೊಳ್ಳೆಗಳು ಮನೆ ಒಳಗಡೆ ಬರೋದು ಕಂಟ್ರೋಲ್ ಆಗುತ್ತೆ. ಇದ್ರೂ ಸಹ ಅದು ಹೊರಗಡೆ ಹೊಟ್ಟೋಗ್ಬಿಡುತ್ತೆ. Tips ಎಲ್ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.